ನಾನೇ ಎಂ ಎಲ್ ಎ ವೀರನಗೌಡ. ದೇಸಾಯವರ ದರ್ಬಾರದಲ್ಲಿ ನನ್ನದೇ ಅಧಿಕಾರವನ್ನು ಚಲಾಯಿಸಿ ಜಲದಂಕ ಮಲ್ಲರ ವಂಶದ ಮಗನೆಂದರೆ ಅದು ನಾನೇ. ನ್ಯಾಯಾಂಗ ನೀತಿಯನ್ನು ನಡೆಸುತ್ತಿರುವ ನನಗೆ ವಿರೋಧಿಗಳೆಂಬ ಯಾವ ಕುನ್ನಿಯೂ ಇಲ್ಲ ಈ ಜಗದಲ್ಲಿ. ಧರ್ಮರಾಜ್, ನಿನ್ನ ತಮ್ಮಂದಿರ ಸಹಾಯದಿಂದ ಅದೆಷ್ಟು ನೀನು ನೀತಿ ಪಾಠವನ್ನು ಹೇಳಿ ಕೀರ್ತಿ ಸಂಪಾದಿಸುತ್ತೀಯೋ ಸಂಪಾದಿಸು ಮಗನೇ. ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರ ಮುಂದೆ ತುತ್ತು ಅನ್ನಕ್ಕೆ ಕೈ ಚಾಚುವಂತೆ ಮಾಡದಿದ್ರೆ ನನ್ನ ಹೆಸರು M L A Veeranagouda police ಪಾಟೀಲನೇ ಅಲ್ಲ. ಏ ಧರ್ಮರಾಜ್, ನಾನು ನೆಚ್ಚಿರುವ ಆ ವಿಮಾನ ನಿಲ್ದಾಣ ಕಟ್ಟಲಿಕ್ಕೆ ಆ ನಾಲ್ಕು ನೂರು ಎಕರೆ ಗೋಮಾಳ ಹಾಗೂ ಐದು ನೂರು ಎಕರೆ ರೈತಾಪಿ ಜಮೀನನ್ನು ಗೌಡ್ರೆ ನೀವು ಫ್ಯಾಕ್ಟ್ರಿ ಆದ್ರೂ ಕಟ್ರಿ, ಆದ್ರೂ ವಿಮಾನ ನಿಲ್ದಾಣ ಆದ್ರೂ ಕಟ್ರಿ ಅಂತ ಬಂದು ಸಲಾಮು ಹೊಡೆದು ಸಹಿ ಹಾಕಿ ಹೋದ್ರೆ ಸರಿ, ಎಲ್ಲವಾದ್ರೆ <laughs> ಮೋಸದಿಂದ ನಿನ್ನ ತಮ್ಮನನ್ನು ನನ್ನ ಕೈವಶ ಮಾಡಿಕೊಂಡು ನಿನ್ನ ಸಂಸಾರಕ್ಕೆ ಬೆಂಕಿ ಹಚ್ಚಿ ನಾ ಮೆಚ್ಚಿರುವ ಜಮೀನನ್ನು ನನ್ನ ಕೈವಶ ಮಾಡಿಕೊಂಡು ಚಕ್ರೇಶ್ವರನಾಗಿ ಮೆರೆಯದಿದ್ರೆ <laughs> ನನ್ನ ಈ ರಾಜಕೀಯ ನಿಸ್ವಾರ್ಥದ ರಾಜಕೀಯ ಎಂದು ತಿಳಿ. <laughs> ಲೇ ಮಾಂತ್ರಿಕ,
ಎಲ್ಲ ಸರ್ಪಗಳು ತಲೆ ಎತ್ತುತ್ತೆ, ಆದ್ರೆ ಕಾಳಿಂಗ ಸರ್ಪ ಮಾತ್ರ ಎಡೆ ಎತ್ತುತ್ತೆ. That is ಮಾಂತ್ರಿಕ ಅಲಿಯಾಸ್ ಮಾಯಾವಿ ಮಾಂತ್ರಿಕ. ಅದೇನೆಂದು ಬೇಗ ಹೇಳಿಗೌಡ್ರೆ.
ಲೇ ಅಕಬ ನನ್ನ ಮಗನ, ಸಚಿವರ ಹೇಳಿಕೆಯಂತೆ ಜಿಲ್ಲಾ ಅಧಿಕಾರಿಗಳಿಗೆ ವಿಮಾನ ನಿಲ್ದಾಣ ಕಟ್ಟಲಿಕ್ಕೆ ಆ ಜಮೀನು ವಶಪಡಿಸಿಕೊಳ್ಳಲಿಕ್ಕೆ ಹೇಳಿತ್ತಲ್ಲ, ಆ ಕೆಲಸ ಏನ್ ಮಾಡಿದಲೇ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲರೂ ಸೇರಿ ಪ್ರಾಣ ಕೊಟ್ಟೆವು ಹೊರತು ಭೂಮಿ ಕೊಡುದಿಲ್ಲ ಒಂದು ಗದ್ದಲ ಮಾಡಿದರು ಗೌಡ್ರೆ. ಆ ಗದ್ದಲದಲ್ಲಿ ಸಂಗ್ರಹ ಮಾಡುವುದು ಸಾಧ್ಯವಾಗಲಿಲ್ಲ.
ಮುಚ್ಚು ಬಾಯಿ ಬದ್ಮಾಶ್ ನನ್ನ ಮಗನ. ಅಸಾಧ್ಯ ಎಂಬುವುದನ್ನು ಸಾಧಿಸಿ ತೋರಿಸುವ ಈ ಗೌಡನ ಬಲಗೈ ಬಂಟನಾಗಿ ಕೆಲಸ ಮಾಡಬೇಕಾದ್ರೆ ಎಂಟಾಳಿನ ಶಕ್ತಿ ಇರಬೇಕು, ಶಕುನಿಗಿಂತ ಶಾರ್ಪ್ ಆಗಿ ಯೋಚಿಸುವ ಬುದ್ಧಿ ಇರಬೇಕು. ಲೇ ಸೀತಾ,
ಹೇಳಿ ಪತಿ.
ಆ ರೈತರ ಜಮೀನನ್ನು ನಮ್ಮ ಕೈ ವಶ ಮಾಡಿಸಿಕೊಳ್ಳಲಿಕ್ಕೆ ಕರಡು ಪತ್ರ ಮಾಡಿಸಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಒಪ್ಪಿ ಎಷ್ಟು ಜನ ರೈತರು ಸಹಿ ಹಾಕಿದರು, ಎಷ್ಟು ಜನ ಹಾಕ್ಲಿಲ್ಲ?
ಗೌಡ್ರ, ಇಲ್ಲಿ ಏನ್ರಿ ನಾಟಕ ನೋಡಾಕ್ ಬ ಮಂದಿ ಬಂದ್ ಎಲ್ಲ ಅವ್ರು ಒಪ್ಪಿಗೆ ಕೊಡ್ತಾರ ಅಂತ ಹೇಳಿದ್ರಿ. ಅವ್ನ ಅವನ ಇಲ್ಲಿ ನೋಡಿದ್ರ ಅಲ್ಲಿ ಜೇಕಿನ ಮಾಲಕ್ ಒಬ್ಬ ಆದ್ರೂ ಒಪ್ಪಿಗೆ ಕೊಡೋಲ್ಲಲ್ರಿ. ನಿಮ್ಮ ಅಧಿಕಾರಕ್ಕೆ ಹೋಗಿದ್ರು ಗೌಡ್ರ ಮುಂದ.
ಏ ಆದರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ? ಈ ನನ್ನ ಮಹತ್ವಾಕಾಂಕ್ಷೆಗೆ ಅದಾವ ಬೀಡಾಡಿ ನನ್ನ ಮಗ ಅಡ್ಡಿಯಾಗಿದ್ದಾನೆ. ಬಾಯಿ ಬಿಟ್ಟ ಮಗಳು, ಕ್ಷಣ ಮಾತ್ರದಲ್ಲಿ ಅವನ ಚಂಡ ಕತ್ತರಿಸಿ ಬಿಸಾಕಿ ಬಿಡುತ್ತೇನೆ.
ತಲೆ ಅಷ್ಟೇ ಏಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟೇ ತಂತ್ರದಿಂದ ಕುಣಿದರು ಅವರನ್ನು ಸ್ವತಂತ್ರವಾಗಿ ಹಾರಾಡಲು ಬಿಡೋದಿಲ್ಲ. ನಾನೇ ಬಲಿದವನೆಂದು ಹಕ್ಕಿ ತರ ಹಾರಿ ಹೋದರೂ ಸರಿ, ರೆಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಆತನನ್ನ ತಲೆ ತಂದು ಒಪ್ಪಿಸುತ್ತೇನೆ.
ಎಕ್ಸಾಕ್ಟ್ಲಿ ಕರೆಕ್ಟ್ ಮಾಂತ್ರಿಕ. ಈ ಗೌಡ ಕಣ್ಣಿಟ್ಟ ಅಂದ ಮೇಲೆ ನೆಲ ಕೊಡಬೇಕು, ಎಲ್ಲ ಅವರ ತಲೆ ತರಬೇಕು. ಆ ಎರಡರಲ್ಲಿ ಒಂದು ಕೆಲಸ ನೀನು ಮಾಡಲೇಬೇಕು.
ಸಾಧ್ಯವಿಲ್ಲ ಸಾಹುಕಾರ, ಸಾಧ್ಯವಿಲ್ಲ. ನಾನು ಎಂ ಎಲ್ ಎ ಇದ್ದೇನೆಂದು ಈ ರೈತರ ಆಸ್ತಿಯನ್ನು ಕಸಿದುಕೊಳ್ಳಲು ನಿನ್ನ ಕೈಯಿಂದ ಸಾಧ್ಯವಿಲ್ಲ. ಈ ನಿನ್ನ ಮಾಂತ್ರಿಕನ ಕೈಯಿಂದಾನೂ ಸಾಧ್ಯವಿಲ್ಲ. ನೀನೆಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೈಲ್ಯಾಗಳ ಕೈಲಿ ಕಿರುಕುಳ ಕೊಡಿಸಿದರು ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ನಮ್ಮ ರೈತರು. ಅದರಲ್ಲಿ ನಿನಗೆ ಒಂದೇ ಒಂದು ಹಿಡಿ ಮಣ್ಣು ಕೂಡ ಕೊಡಲಾರೆವು. ಎಚ್ಚರ.
ನನಗೆ ಎಚ್ಚರ ಹೇಳುವವ ನೀನಾವಲೇ ಹುಚ್ಚು ನನ್ನ ಮಗನ. ಓ ಬೀರ್, ಮಿಸ್ಟರ್ ಬೀರ್, ಈ ಗೌಡ ಎಂತವನು, ಇವನ ಶಕ್ತಿ ಎಂತದ್ದನ್ನು ವಿಚಾರಿಸಿ ಮಾತನಾಡು. ನಿನಗೇನು ತಿಳಿಯದ ಹೆಬ್ಬಟ್ಟು ನೀನು. ಯಾವ ಕಾಯ್ದೆಯಲ್ಲಿ ಏನು ಅಡಗಿರುತ್ತದೆ ಎನ್ನುವುದು ನಿನಗೇನು ಗೊತ್ತಿಲ್ಲ. ಅಂಥದ್ರಲ್ಲಿ ನನಗೆದುರಾಗಿ ಮಾತನಾಡಿದರೆ ಹರಿನಾಮ ಸ್ಮರಣೆ ಇಲ್ಲದೆ ನಿನ್ನನ್ನು ಹೂತು ಹಾಕಿ ಬಿಡುತ್ತೇನೆ ಮಗನೇ, ಎಚ್ಚರ.
ಏನ ಕರೇಗೌಡ, ಬಾಯಿ ಸ್ವಲ್ಪ ಬಿಗಿ ಹಿಡಿದು ಮಾತನಾಡು. ನಾನು ಯಾರು, ನಾನು ಎಂತವನೆಂಬುದನ್ನು ನೀನರಿಯದೆ ನನ್ನ ತರಹ ಮಾತನಾಡಿದರೆ ಈ ಟಗರು ಗಿಡ್ಡ ಟಗರಾಗಿ ನಿನ್ನೆದೆಗೆ ಗುದ್ದಿಕೊಳ್ಳುತ್ತದೆ ಮಗನೇ, ನೀನು ಎಚ್ಚರ.
ಮದವೇರಿದ ಮದ್ದಾನೆಯನ್ನು ಗಿಡ್ಡು ಟಗರು ಗುದ್ದಿಕೊಳ್ಳುತ್ತದೆ ಎಂದರೆ ಲೇ ಪಿಡಾಡಿ ನನ್ನ ಮಗನ ಬೀರ,
ಏ ಕ್ರೂರ, ಈ ಬೀರ ಸಪ್ಪಣ ಬ್ಯಾಳಿ ಬೀರನಲ್ಲ, ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡನೆ ಬೆಳೆಸಿಕೊಂಡಿರುವ ಗಿಡ್ಡ ಮೆಣಸಿನಕಾಯಿ ಕಾರ.
ಅಯ್ಯೋ ಹುಚ್ಚ, ಚೀ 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 ಗೌಡ್ರ, ಯಾಕೆ ಮಾತಿಗೆ ಮಾತು ಬೆಳೆಸಿ ಕೆಲಸ ಎಲ್ಲ ಹಾಳು ಮಾಡಾಕತ್ತೀರಿ ಅಪ್ಪ? ತಮ್ಮ ಇಲ್ಲಿ ಬರ್ರಿ, ಇಲ್ಲಿ
ನಿಂದೇನಲೇ ಮಗನ ಶಿವ ಪೂಜೆ ಕರಡಿ ಬಿಟ್ಟಂಗ.
ಬರ್ರಿ ಇಲ್ಲಿ, ಮತ್ತೆ ಎಲ್ಲ ಕೆಲಸ ಅನರ್ಥ ಆಕತಿ, ಬರ್ರಿ ಇಲ್ಲಿ.
ಎಷ್ಟು ಮಾಡ್ಬೇಡ್ರಿ ನಿಮ್ ಕೆಲಸ ನೋಡಕ್ರಿ.
ಕರೆಕ್ಟ್ ಸೀತಾಪತಿ. ನೋಡು ಮಿಸ್ಟರ್ ಬೇರ್, ಅವಸರದಲ್ಲಿ ಮಾತನಾಡಿ ಅಪಾಯ ತಂದುಕೊಳ್ಳಬೇಡ. ನನ್ನೊಂದಿಗೆ ನಿನ್ನ ಸ್ನೇಹ ಗಟ್ಟಿ ಮಾಡಿಕೊಂಡರೆ ಯಾರು ಮುಟ್ಟಿ ನೋಡದಂತ ಶ್ರೀಮಂತನನ್ನಾಗಿ ಮಾಡುತ್ತೇನೆ ಈ ಸಮಾಜದಲ್ಲಿ. ಏಕೆಂದರೆ ಅಲ್ಲಿರುವ ಐದು ನೂರು ಎಕರೆ ಗೋಮಾಳ ನಿಂದು ಅಲ್ಲ, ನಂದು ಅಲ್ಲ. ಐದು ನೂರು ಎಕರೆ ರೈತಾಪಿ ಜಮೀನು ನಿಂದು ಅಲ್ಲ, ನಂದು ಅಲ್ಲ. ನಿನಗೆಷ್ಟು ಹಣ ಬೇಕೋ ಕೇಳು, ಕ್ಷಣ ಮಾತ್ರದಲ್ಲಿ ಕೊಟ್ಟು ಕಳಿಸುತ್ತೇನೆ.
ನಿನ್ನ ಮಾತು ಕೇಳಿ ನನಗೆ ನಗಬೇಕೋ ಅಳಬೇಕೋ ಇದು ತಿಳಿಯದಂತಾಗಿದೆ ಎಂ ಎಲ್ ಎ ಸಾಹೇಬ್ರೆ.
<laughs> ಇಂಥದ್ದಕ್ಕೆಲ್ಲ ಅಳಬಾರದಲೇ. ಹಣ ಬಂದಾಗ ಕಣ್ಣು ಮುಚ್ಚಿಕೊಂಡು ಕೂಡಬಾರದು. ಹಣ ಸಿಕ್ಕಾಗ ಸುಲಭವಾಗಿ ಹಣ ಮಾಡಿಕೊಂಡು ಸುಖವಾಗಿ ಇರಬೇಕು ಈ ಸಮಾಜದಲ್ಲಿ. ಎಲ್ಲವಾದರೆ ಹುಚ್ಚು ನನ್ನ ಮಗ, ಹುದ್ದಾಟ ನನ್ನ ಮಗ ಅಂತ ಕರೀತಾರೆ ನಿನ್ನ.
ಏ ಸಾವುಕಾರ, ನಿನ್ನ ಕೈಯಿಂದ ಲಂಚ ತಿಂದು ಈ ರೈತರ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿಗೆ ಮಾಡಲಿಕ್ಕೆ ನಾನೇನು ನಿನ್ನಂತೆ ಲಂಚ ತಿನ್ನುವ ರಾಜಕಾರಣಿಯಲ್ಲ. ಸೀದಾ ಶೆಡ್ಡು ಹೊಡೆದು ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಸತ್ತ ಕುರಿಗಳನ್ನು ಹೊತ್ತು ಮಾರುವ ನಿಯತ್ತಿನ ರೈತನಿದ್ದೇನೆ ಕಣೋ ನಾನು, ನೆನಪಿರಲಿ.
ಏ ವೀರ, ಹುಚ್ಚರ ಹಾಗೆ ಎಚ್ಚರ ತಪ್ಪಿ ಮಾತನಾಡಿ ವಯಸ್ಸಿಗೆ ಬಂದದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ಇಲ್ಲ ಅಂದ್ರ ಮಗನ ಹಣಾನು ಹೋಗುತ್ತ, ಮುಂದೆ ನಿನ್ನ ಹೆಣಾನು ಹೋಗುತ್ತ.
ಏ ಸೀತಾಪತಿ, ಎಚ್ಚರದಿಂದ ಮಾತನಾಡು. ನನ್ನ ಹೆಣ ಹೋಗುವ ಮೊದಲು ಈ ನಿಮ್ಮ ಮೂವರನ್ನು ಹೆಣವನ್ನಾಗಿ ಮಾಡುವುದು ನನಗೆ ಚೆನ್ನಾಗಿ ಗೊತ್ತು. ಇದು ಅಂದಿನ ವೀರ ಸಿಂಧೂರು ಲಕ್ಷ್ಮಣನ ಸಾರಥ್ಯದಲ್ಲಿ ಬೆಳೆದ ಗಂಡುಗಲಿ. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳಿ ಹೋಗಲು ಬಂದಿದ್ದೇನೆ. ಆ ಗೋಮಾಳ, ಆ ದನಕರಗಳು ಸತ್ತು, ಆ ಭೂಮಿ ಉತ್ತಿ ಬಿತ್ತಿ ಜಗತ್ತಿಗೆ ಅನ್ನ ನೀಡುವ ರೈತನ ಸೊತ್ತು. ನಿಮಗೆ ತಾಕತ್ತಿದ್ರೆ ಲೇ ಗೌಡ, ನಿಮಗೆ ನಿಮಗೆ ಗಂಡಸ್ತನ ಅನ್ನೋದೇ ಇದ್ರೆ ಅದಕ್ಕೆ ಕೈ ಹಾಕಿ ನೋಡಿ. ಬರ್ತೀನಿ.
ಹಾಕಿದ ನಿನ್ನ ಪ್ಲಾನ್.
ಸೀತಾಪತಿ, ನೋಡಿದೆಯೇನಲೇ ಈ ಬಿಕಾರಿ ನನ್ನ ಮಗನ ದೌಲತ್ತ?
ನೋಡ್ರಿ ಮಂಗ್ಯನ ಮಗ ನಿಮ್ಮ ಗಂಡಸ್ಥಾನಕ್ಕ ಸವಾಲ್ ಹಾಕ್ತಾನ್ರಿ.
ತಿನ್ನಲು ಅನ್ನವಿಲ್ಲದಿದ್ದರು ಮತ್ತೊಬ್ಬರ ಹೊಲದ ಮೇಲೆ, ಹೊಲದ ಬೇಲಿಯ ಮೇಲೆ ಬೆಳೆಯುವ ತಪ್ಪಲವನ್ನು ತಿಂದು ಬದುಕುವ ಕುರಿ ಈ ಗೌಡನ ಗಂಡಸ್ತನಕ್ಕೆ ಸವಾಲು ಹಾಕ್ತಾ ಇದ್ದಾನೆ ಅಂದರೆ ಈ ಕೊಬ್ಬಿದ ಕುರಿಯನ್ನು ಕತ್ತರಿಸಿ ಹಾಕಲಿಕ್ಕೆ ಒಂದು ಉತ್ತಮವಾದ ಪ್ಲಾನ್ ಹಾಕು.
ನೀವ ವಿಚಾರ ಮಾಡ್ರಿ. ಹಾಕ್ತೇನ್ರ ಹಂಗಾರ.
ಹಾಕಿದ ಪ್ಲಾನ್ ಅವನನ್ನು ನೇಣಿಗೆ ಶರಣಾಗಬೇಕು. ಹಂಗ ಹಾಕ.
ಏ ನೀನಾಡ್ ಸುಮ್ನ ನಿಂದ್ರಲೇ ಬೇಬರ್ಸಿ. ಕಡಿತಾನಂತ ಕಡಿತಾನ ಅವನು ಅವನು ಕಡಿಯಾದ್ರಲ್ಲಿ ಎಲ್ಲ ಹಳ್ಳದಂಡಿ ಕರಿಜಾಲಿ ಗಿಡ ಅದಾವ ಕಡ್ದು ಬರೋಗ. ಗೌಡ್ರ ಬರ್ರಿ ಕಟ್ ಮಾಡ್ಬಿಡ್ರಿ.
ಲೇ ಬಿಕಾರಿ ನನ್ನ ಮಗನ, ಪ್ಲಾನ್ ಹಾಕು ಅಂದ್ರೆ ಮನೆ ಹಾಳ ಕೆಲಸ ಮಾಡ್ತೀಯನಲೇ? ಏನು ಮಾತನಾಡುತ್ತಿರುವುದು ನೀನು? ಲೇ, ಡಬಲ್ ಡಿಗ್ರಿ ಮಾಡಿಕೊಂಡಿರುವ ನನ್ನ ತಂಗಿಯಲ್ಲಿ ಕಾಡ ಹಂದಿ ಹಾಗೆ ಕಾಡ ಅಡವಿ ತಿರುಗುವ ಇವನಲ್ಲಿ ಇವನಿಗೆ ನನ್ನ ತಂಗಿಯನ್ನು ಕೊಟ್ಟು ಲಗ್ನ ಮಾಡುವುದೇ? ಲೇ ಸೀತ್ಯ, ಇದು ನಿನ್ನ ಅಪಸ್ವರದ ಮಾತಾಗುತ್ತದೆ. ಮಗನೇ, ನಾನು ಯಾರಂತ ಗೊತ್ತಾಯ್ತಿಲ್ಲ?
ಯಪ್ಪ ಗೌಡ್ರ ಗೌಡ್ರ ಗಬ್ರಿ, ನೀವು ಯಾರನ್ನೋದು ನನಗೆ ಗೊತ್ತೈತ್ರಿ. ಅವ್ನವ್ನ ಇಡೀ ಊರ್ ಮಂದಿಗೆ ಗೊತ್ತೈತಿ ನೀವು ನಾಡಗೌಡ್ರ ಎಮ್ ಎಲ್ ಎ ಅನ್ನೋದ್ರಿ. ಅವ್ನ ಅವನ ಮುಂದೊಂದು ದಿನ ಗೌಡ್ರ ಈ ಸೀತಾಪತಿ ಹೇಳಿರೋ ಮಾತ ನೆನಪಿಸ್ಕೊತೀರ ಗೌಡ್ರ ಜೋಕೆ.
Yamaha.
ನಮಸ್ಕಾರ ಗೌಡ್ರಿ, ನಮಸ್ಕಾರ.
ಓಹೋ ಬಾ ಶ್ರೀಧರ್, ಏನು ಧರ್ಮರಾಜ್ ರೈತ ಸಂಘದ ಅಧ್ಯಕ್ಷನ ತಮ್ಮ ಈ ಎಂ ಎಲ್ ಎ ಅವರ ಮನೆ ಕಡೆಗೆ ನಿನ್ನ ಆಗಮನ?
ನಾನು ಪಿ ಎಸ್ ಐ ಓದ್ಬೇಕಂತ ಮಾಡೇನಿ ಗೌಡ್ರ, ನನಗೆ ನಿಮ್ಮ ಸಹಾಯ ಬೇಕಿದೆ.
ನಿನಗೆ ಸಹಾಯ ನಾನು ಅಗತ್ಯವಾಗಿ ಮಾಡುತ್ತೇನೆ ಶಶಿಧರ್.
ಗೌಡ್ರಿ, ನನ್ನ ಮೇಲೆ ಅಷ್ಟೊಂದು ನಿಮಗೆ ಅಭಿಮಾನವೇ?
ಓದುವ ಹುಡುಗರಿಗೆ ಸಹಾಯ ಮಾಡುವುದು ಈ ಗೌಡನ ಹುಟ್ಟು ಗುಣ. ಏ ಲೇ ಸೀತಾಪತಿ, ಆ ಬಿಕಾರಿ ನನ್ನ ಮಗ ಬೀರ ಬಂದು ನನ್ನ ಮೂಡನ್ನೇ ಹಾಪ್ ಮಾಡಿಬಿಟ್ಟ.
ಹೇಳ್ರಿ ಗೌಡ್ರ. ಯಪ್ಪ ನಂದು ಎಲ್ಲ ತಲಿ ಮೈಂಡ್ ಎಲ್ಲ ಬ್ಲಾಕ್ ಆಗೈತ್ರಿ ಒಟ್ಟಕ.
ಏನಾದ್ರೂ ಒಳಗಡೆ ಐತೆನ್ಲೇ?
ನಾಲ್ಕರು ಮೂರ್ದಾವ್ರಿ.
ಹಾಗೆ ಆ ಮಾಲ್ ಐತೆನಲ್ಲೇ, ಆ ಮಾಲ ಪೆಟ್ರಪಿಲ್ಲಿ
ಯಾಮಲ್ರಿ ಹಂಗಂದ್ರ ಯಾರ್ರಿ?
ಮಗನೇ ಗೊತ್ತದ ಇಲ್ಲ?
ಓ ಆಯ್ತ್ರಿ.
ಹಾ,
ಏ ಬರ್ತಾಳ್ರಿ ಬರ್ತಾಳ್ರಿ ಹೇಳ್ತಂಗಪ್ರಿ.
ಕರೆಸು ಮಗನ, ಬೇಗನೆ ಕರೆಸ.
ಹಾ ಬರ್ತಾಳ್ರ ಬರ್ತಾ ಬರ್ರಿ ಈಗ ಕೊಂಡ್ರ ಬರ್ರಿ.
ಬಾರ್ವಾ ಪಾಟ್ನ ಬಾಯ್ನ ಹೋಳ ಹುಡುಗರೆಲ್ಲ ನಿದ್ಗಟ್ಟಾರ ಪಾಟ್ನ ಎಬಸ್ ಬಾ ಆಟ.
ಏ ಹುಚ್ಚು ನನ್ನ ಮಗನ, ಎಷ್ಟು ಹೊತ್ತಿಗೆ ಹೇಳಿದೆ? ಮೊದಲೇ ಹೇಳಲಿಕ್ಕೆ ಆಗ್ಲಿಲ್ಲ ನಿನಗೆ?
ಹೇಳೇನಿ ಗಪ್ರಿ, ಹೇಳೇನಿ ಗಪ್ರಿ. ರೊಕ್ಕದ ಒಂದ್ ಎಟಕ ಹೆಚ ಪೆಚ ಆಗೈತೆ ಅವನವನ, ಅದಕ್ಕ ಬರೋದ ಗಪ್ರಿ ಬಾನ್ಲಾರ ಈಗ.
ಮಗನ, ವಯಸ್ಸಿದ್ದಾಗ ನೀನು ಸಾಕಷ್ಟು ಬೇಲಿ ಹಾರಿದಿ, ಗೌಡ್ರಿಗೆ ಏನ್ ಬೇಕಾಗ್ತದಂತ ಗೊತ್ತಾಗುದಿಲ್ಲ ನಿನಗೆ?
ಗೌಡ್ರ ಗಪ್ರಿ, ಜಾತ್ರೆಗೆಲ್ಲ ಸುದ್ದಿ ತೆಗಿಬ್ಯಾಡ್ರಿ ಗಪ್ರಿ. ಅವ್ನು ಮೊದ್ಲಕ್ಕ ಆಜು ಬಾಜು ಮನ್ಯಾರು ಬೆಂಕಿ ಹಚ್ತಾರ ಗಪ್ರಿ.
ಓ ನನ್ನ ಮಗನ, ಗೌಡ್ರು ಹೇಳ್ಯಾರ ಅಂತ ಹೇಳಲಿ.